Hi, hello, welcome to Sathish all in one Kannada YouTube channel. So ಇವತ್ತೊಂದು ಅರ್ಜೆಂಟ್ ಮೆಸೇಜ್ ಅನ್ನುವಂಥದ್ದು ನಿಮಗೆ ಪಾಸ್ ಮಾಡಬೇಕಾಗಿತ್ತು, ಅದಕ್ಕೋಸ್ಕರನೇ ನಾನು ವಿಡಿಯೋ ಅನ್ನುವಂಥದ್ದನ್ನ ಮಾಡ್ತಾ ಇದ್ದೀನಿ. ಸೊ ಈಗಾಗಲೇ ಒಂದು ನೋಟಿಫಿಕೇಷನ್ ಅನ್ನುವಂಥದ್ದು ಬರ್ತಾ ಇದೆ. ಸೆಕೆಂಡ್ PUC results ಯಾವಾಗ ಅಂತ ಕೇಳ್ತಾ ಇದ್ದರೆ ಇಲ್ಲಿ ನಾನು ಸೈಡಲ್ಲಿ ಕೂಡ ತೋರಿಸ್ತಾ ಇದ್ದೀನಿ. ಒಂದು ನೋಟಿಫಿಕೇಷನ್ ಬಂದಿದೆ, ಈವನ್ ಸುವರ್ಣ ನ್ಯೂಸಲ್ಲೂ ಕೂಡ ಬಂದಿದೆ. ಅದರ ಹೆಡ್ಲೈನ್ಸ್ ಕೆಳಗಡೆ ಕಾಣ್ತಿದೆ, ಅದರದ್ದು ಸ್ಕ್ರೀನ್ಶಾಟ್ ಅನ್ನುವಂಥದ್ದು ನಿಮಗೆ ಕಾಣ್ತಿದೆ. ಸೊ ನಾಳೆ 11 ಗಂಟೆಗೆ ನಿಮ್ಮ ರಿಸಲ್ಟ್ಸ್ ಅನ್ನುವಂಥದ್ದು ನೀವು ನೋಡ್ಬೋದು. ಸೆಕೆಂಡ್ PUC ಪರೀಕ್ಷೆ ಒಂದರ 2024ರ ಒಂದು ಎಕ್ಸಾಮ್ ಅನ್ನುವಂಥದ್ದು ಏನಿತ್ತು ಅದರ ಒಂದು ರಿಸಲ್ಟ್ಸ್ ಅನ್ನುವಂಥದ್ದು ನಾಳೆ ನೀವು ನೋಡ್ಬೋದು ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅದನ್ನು ನೋಡಬೇಕು ಅಂತಂದರೆ ww.karresults.nic.in ಅನ್ನುವಂಥದ್ದು ಅದು ಸ್ಕ್ರೀನ್ ಮೇಲೆ ಕೂಡ ಕಾಣ್ತಾ ಇದೆ. ಆ ಒಂದು ವೆಬ್ಸೈಟ್ಗೆ ಭೇಟಿ ನೀಡಿ ನೀವು ವೀಕ್ಷಣೆ ಅನ್ನುವಂಥದ್ದನ್ನ ಮಾಡಬಹುದು. ಸೊ ಅದರ ಲಿಂಕ್ ಅನ್ನುವಂಥದ್ದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರ್ತದೆ. ಅದನ್ನು ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಕಾಣುತ್ತೆ ನೋಡಿ. ಈಗ ಪರೀಕ್ಷೆ ಒಂದರ ರಿಸಲ್ಟ್ಸ್ ಅನ್ನುವಂಥದ್ದು ನಾಳೆ ಬರ್ತಾ ಇದೆ. ಸೊ ಹಾಗಾಗಿ ನೀವು ರಿಸಲ್ಟನ್ನು ಚೆಕ್ ಮಾಡಬೇಕಂತಂದರೆ ಈಗ ನೋಡಿ, ನಾನು ಇಲ್ಲಿ ಕಾಣ್ತಾ ಇದೆಯಲ್ಲ ww.karresults.nic.in ಅನ್ನುವಂತಹ ವೆಬ್ಸೈಟ್ಗೆ ಭೇಟಿಯನ್ನು ನೀಡಿ. ನೀವು ಗೂಗಲಲ್ಲಿ ಸರ್ಚ್ ಮಾಡ್ಬೋದು ಅಥವಾ ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಕೂಡ ನಾನು ಲಿಂಕ್ ಅನ್ನುವಂಥದ್ದನ್ನ ಕೊಟ್ಟಿದ್ದೀನಿ, ಅಲ್ಲಿಂದ ನೇರವಾಗಿ ಕೂಡ ನೀವು ಹೋಗ್ಬೋದು. ಸೊ ಇಲ್ಲಿ ನೀವು ನೋಡ್ಬೋದು, ಸುಮಾರು ವೆಬ್ಸೈಟ್ಸ್ ಕಾಣಿಸುತ್ತೆ ನಿಮಗೆ. ಅದರಲ್ಲಿ ನೀವು ಈ ರೀತಿ ಇರಬೇಕು, karresults.nic.in ಅನ್ನುವಂತಹ ವೆಬ್ಸೈಟ್ಗೆ ಭೇಟಿನ ನೀಡಿ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ನಿಮಗೆ ಈ ರೀತಿ ಕಾಣಿಸುತ್ತೆ. ಕರ್ನಾಟಕ ಎಕ್ಸಾಮಿನೇಷನ್ ರಿಸಲ್ಟ್ಸ್ 2023 ಕಾಣ್ತಿದೆ ಅಟ್ ಪ್ರೆಸೆಂಟು. ಆ್ಯಕ್ಚುಲಾಗಿ ನಾಳೆ ಅಂದರೆ 10/4/2024ರಂದು ಇದೇ ಪ್ಲೇಸ್ನಲ್ಲಿ ನಿಮಗೆ ಈಗ ಪ್ರೆಸೆಂಟ್ ರಿಸಲ್ಟ್ಸ್ದು ಲಿಂಕ್ ಅನ್ನುವಂಥದ್ದು ಒಂದು ಕಾಣ್ತಾ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ, ಫಾರ್ ಎಕ್ಸಾಂಪಲ್ ನಾನೀಗ ಇದ್ರ ಮೇಲೆ ಕ್ಲಿಕ್ ಮಾಡಿ ತೋರಿಸ್ತಾ ಇದ್ದೀನಿ, ಬಟ್ ಆ್ಯಕ್ಚುಲಾಗಿ ನಾಳೆ ಲಿಂಕ್ ಬೇರೆದು ನಿಮಗೆ ಕಾಣುತ್ತೆ, ಅಂದರೆ 2024ದು ಲಿಂಕ್ ಕಾಣುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ನೀವು ಈ ರೀತಿ ಕಾಣಿಸುತ್ತೆ. ಸೊ ಅದರಲ್ಲಿ ಎಂಟರ್ your register number ಅಂತ ಇದೆ, ಮತ್ತು ಕಾಂಬಿನೇಷನ್ ಅಂತ ಇದೆ. ನೀವು ಯಾವ ಕಾಂಬಿನೇಷನ್ ಅನ್ನುವಂಥದ್ದನ್ನ ನೋಡಿಕೊಂಡು ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ನೀವು ಮೊಬೈಲಲ್ಲೂ ನೋಡ್ಬೋದು ಅಥವಾ ಲ್ಯಾಪ್ಟಾಪಲ್ಲಿ ಕೂಡ ನೋಡ್ಬೋದು ಅಥವಾ ಕಂಪ್ಯೂಟರ್ನಲ್ಲಿ ಕೂಡ ನೋಡ್ಬೋದು. ರಿಜಿಸ್ಟರ್ ನಂಬರ್ ಹಾಕಿ ನಿಮ್ಮ ಕಾಂಬಿನೇಷನ್ ಹಾಕಿ ಸಬ್ಮಿಟ್ ಮಾಡಿದರೆ ಸೊ ನಿಮ್ಮ ರಿಸಲ್ಟ್ಸ್ ಅನ್ನುವಂಥದ್ದಲ್ಲಿ ಕಾಣುತ್ತೆ ಅನ್ನುವಂಥದ್ದು. Anyway, all the best for all the students. Thank you for watching. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಸೊ ಅವ್ರಿಗೂ ಕೂಡ ಹೆಲ್ಪ್ ಆಗಲಿ. ಇದರ ಲಿಂಕ್ ಅನ್ನುವಂಥದ್ದು ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ಇರ್ತದೆ. ನೀವೇನಾದರೂ ಮೊದಲನೇ ಬಾರಿಗೆ ನಮ್ಮ ಚಾನಲ್ಗೆ ವಿಸಿಟ್ ಮಾಡಿದರೆ ಈಗಲೇ ಸಬ್ಸ್ಕ್ರೈಬ್ ಬಟನನ್ನು ಕ್ಲಿಕ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಷನನ್ನು ಆನ್ ಮಾಡ್ಕೊಳ್ಳಿ. ಇದರಿಂದ ನಮ್ಮ ಮುಂದಿನ ಎಲ್ಲ ವಿಡಿಯೋಗಳು ನಿಮಗೆ ಆದಷ್ಟು ಬೇಗ ಸಿಗುತ್ತೆ. Thank you for watching.